ಕೇಸ್ನಲ್ಲಿ ಎಸ್ಐಟಿ ತನಿಖೆ ಚುರುಕುಗೊಂಡಿದೆ. ಬಂಗ್ಲೆಗುಡ್ಡದ ಬುರುಡೆ ರಹಸ್ಯದ ಬೆನ್ನೇರಿ ಹೊರಟಿದೆ ಎಸ್ಐಟಿ. ಬುರುಡೆ ಪ್ರಕರಣದಲ್ಲಿ Vittal Gowda, ಸೌಜನ್ಯ ಮಾವ Vittal Gowda ಹಾಗೂ ಪ್ರದೀಪ್ ಗೌಡ ಇವರಿಬ್ಬರಿಗೂ ಕೂಡ ಗ್ರಿಲ್ ಮಾಡಲಾಗ್ತಾ ಇದೆ. ರಾತ್ರಿ ಪೂರ್ತಿ ಎಸ್ಐಟಿ ಅಧಿಕಾರಿಗಳು ತೀವ್ರ ವಿಚಾರಣೆಯನ್ನ ನಡೆಸಿದ್ದಾರೆ. Vittal Gowda ಹಾಗೂ ಪ್ರದೀಪ್ ಗೌಡ ಇಬ್ಬರನ್ನು ಕೂಡ ವಿಚಾರಣೆ ನಡೆಸಿದ್ದಾರೆ. ಈ Vittal Gowda ಬುರುಡೆ ತಂದು ಕೊಟ್ಟಿದ್ದು ಅನ್ನುವಂತಹ ವಿಚಾರ ತಿಳಿದು ಬಂದಿದೆ. ಬುರುಡೆ ತಂದು ಕೊಟ್ಟಿದ್ದು ಯಾರು ಅನ್ನೋ ವಿಚಾರದ ಹಿಂದೆ ಬಿದ್ದ ಎಸ್ಐಟಿಗೆ ಇದೀಗ Vittal Gowda ಸಾಕಷ್ಟು ವಿಚಾರಗಳನ್ನ ರಿವೀಲ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ತಾನೇ ಈ ಬುರುಡೆ ತಂದಿದ್ದು ಅಂತ ಬಾಯ್ ಬಿಟ್ಟಿದ್ದಾರಾ? ಬುರುಡೇಸ್ನಲ್ಲಿ ಎಸ್ಐಟಿ ತನಿಖೆ ಚುರುಕುಗೊಂಡಿದೆ. ಬಂಗ್ಲೆಗುಡ್ಡದ ಬುರುಡೆ ರಹಸ್ಯದ ಬೆನ್ನೇರಿ ಹೊರಟಿದೆ ಎಸ್ಐಟಿ. ಬುರುಡೆ ಪ್ರಕರಣದಲ್ಲಿ Vittal Gowda, ಸೌಜನ್ಯ ಮಾವ Vittal Gowda ಹಾಗೂ ಪ್ರದೀಪ್ ಗೌಡ ಇವರಿಬ್ಬರಿಗೂ ಕೂಡ ಗ್ರಿಲ್ ಮಾಡಲಾಗ್ತಾ ಇದೆ. ರಾತ್ರಿ ಪೂರ್ತಿ ಎಸ್ಐಟಿ ಅಧಿಕಾರಿಗಳು ತೀವ್ರ ವಿಚಾರಣೆಯನ್ನ ನಡೆಸಿದ್ದಾರೆ. Vittal Gowda ಹಾಗೂ ಪ್ರದೀಪ್ ಗೌಡ ಇಬ್ಬರನ್ನು ಕೂಡ ವಿಚಾರಣೆ ನಡೆಸಿದ್ದಾರೆ. ಈ Vittal Gowda ಬುರುಡೆ ತಂದು ಕೊಟ್ಟಿದ್ದು ಅನ್ನುವಂತಹ ವಿಚಾರ ತಿಳಿದು ಬಂದಿದೆ. ಬುರುಡೆ ತಂದು ಕೊಟ್ಟಿದ್ದು ಯಾರು ಅನ್ನೋ ವಿಚಾರದ ಹಿಂದೆ ಬಿದ್ದ ಎಸ್ಐಟಿಗೆ ಇದೀಗ Vittal Gowda ಸಾಕಷ್ಟು ವಿಚಾರಗಳನ್ನ ರಿವೀಲ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ತಾನೇ ಈ ಬುರುಡೆ ತಂದಿದ್ದು ಅಂತ ಬಾಯ್ ಬಿಟ್ಟಿದ್ದಾರಾ? ಬುರುಡೇಸ್ನಲ್ಲಿ ಎಸ್ಐಟಿ ತನಿಖೆ ಚುರುಕುಗೊಂಡಿದೆ. ಬಂಗ್ಲೆಗುಡ್ಡದ ಬುರುಡೆ ರಹಸ್ಯದ ಬೆನ್ನೇರಿ ಹೊರಟಿದೆ ಎಸ್ಐಟಿ. ಬುರುಡೆ ಪ್ರಕರಣದಲ್ಲಿ Vittal Gowda, ಸೌಜನ್ಯ ಮಾವ Vittal Gowda ಹಾಗೂ ಪ್ರದೀಪ್ ಗೌಡ ಇವರಿಬ್ಬರಿಗೂ ಕೂಡ ಗ್ರಿಲ್ ಮಾಡಲಾಗ್ತಾ ಇದೆ. ರಾತ್ರಿ ಪೂರ್ತಿ ಎಸ್ಐಟಿ ಅಧಿಕಾರಿಗಳು ತೀವ್ರ ವಿಚಾರಣೆಯನ್ನ ನಡೆಸಿದ್ದಾರೆ. Vittal Gowda ಹಾಗೂ ಪ್ರದೀಪ್ ಗೌಡ ಇಬ್ಬರನ್ನು ಕೂಡ ವಿಚಾರಣೆ ನಡೆಸಿದ್ದಾರೆ. ಈ Vittal Gowda ಬುರುಡೆ ತಂದು ಕೊಟ್ಟಿದ್ದು ಅನ್ನುವಂತಹ ವಿಚಾರ ತಿಳಿದು ಬಂದಿದೆ. ಬುರುಡೆ ತಂದು ಕೊಟ್ಟಿದ್ದು ಯಾರು ಅನ್ನೋ ವಿಚಾರದ ಹಿಂದೆ ಬಿದ್ದ ಎಸ್ಐಟಿಗೆ ಇದೀಗ Vittal Gowda ಸಾಕಷ್ಟು ವಿಚಾರಗಳನ್ನ ರಿವೀಲ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ತಾನೇ ಈ ಬುರುಡೆ ತಂದಿದ್ದು ಅಂತ ಬಾಯ್ ಬಿಟ್ಟಿದ್ದಾರಾ? ಬುರುಡೇಸ್ನಲ್ಲಿ ಎಸ್ಐಟಿ ತನಿಖೆ ಚುರುಕುಗೊಂಡಿದೆ. ಬಂಗ್ಲೆಗುಡ್ಡದ ಬುರುಡೆ ರಹಸ್ಯದ ಬೆನ್ನೇರಿ ಹೊರಟಿದೆ ಎಸ್ಐಟಿ. ಬುರುಡೆ ಪ್ರಕರಣದಲ್ಲಿ Vittal Gowda, ಸೌಜನ್ಯ ಮಾವ Vittal Gowda ಹಾಗೂ ಪ್ರದೀಪ್ ಗೌಡ ಇವರಿಬ್ಬರಿಗೂ ಕೂಡ ಗ್ರಿಲ್ ಮಾಡಲಾಗ್ತಾ ಇದೆ. ರಾತ್ರಿ ಪೂರ್ತಿ ಎಸ್ಐಟಿ ಅಧಿಕಾರಿಗಳು ತೀವ್ರ ವಿಚಾರಣೆಯನ್ನ ನಡೆಸಿದ್ದಾರೆ. Vittal Gowda ಹಾಗೂ ಪ್ರದೀಪ್ ಗೌಡ ಇಬ್ಬರನ್ನು ಕೂಡ ವಿಚಾರಣೆ ನಡೆಸಿದ್ದಾರೆ. ಈ Vittal Gowda ಬುರುಡೆ ತಂದು ಕೊಟ್ಟಿದ್ದು ಅನ್ನುವಂತಹ ವಿಚಾರ ತಿಳಿದು ಬಂದಿದೆ.
ಬುರುಡೆ ತಂದು ಕೊಟ್ಟಿದ್ದು ಯಾರು ಅನ್ನೋ ವಿಚಾರದ ಹಿಂದೆ ಬಿದ್ದ ಎಸ್ಐಟಿಗೆ ಇದೀಗ Vittal Gowda ಸಾಕಷ್ಟು ವಿಚಾರಗಳನ್ನ ರಿವೀಲ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ತಾನೇ ಈ ಬುರುಡೆ ತಂದಿದ್ದು ಅಂತ ಬಾಯ್ ಬಿಟ್ಟಿದ್ದಾರಾ? ಬುರುಡೇಸ್ನಲ್ಲಿ ಎಸ್ಐಟಿ ತನಿಖೆ ಚುರುಕುಗೊಂಡಿದೆ. ಬಂಗ್ಲೆಗುಡ್ಡದ ಬುರುಡೆ ರಹಸ್ಯದ ಬೆನ್ನೇರಿ ಹೊರಟಿದೆ ಎಸ್ಐಟಿ. ಬುರುಡೆ ಪ್ರಕರಣದಲ್ಲಿ Vittal Gowda, ಸೌಜನ್ಯ ಮಾವ Vittal Gowda ಹಾಗೂ ಪ್ರದೀಪ್ ಗೌಡ ಇವರಿಬ್ಬರಿಗೂ ಕೂಡ ಗ್ರಿಲ್ ಮಾಡಲಾಗ್ತಾ ಇದೆ. ರಾತ್ರಿ ಪೂರ್ತಿ ಎಸ್ಐಟಿ ಅಧಿಕಾರಿಗಳು ತೀವ್ರ ವಿಚಾರಣೆಯನ್ನ ನಡೆಸಿದ್ದಾರೆ. Vittal Gowda ಹಾಗೂ ಪ್ರದೀಪ್ ಗೌಡ ಇಬ್ಬರನ್ನು ಕೂಡ ವಿಚಾರಣೆ ನಡೆಸಿದ್ದಾರೆ. ಈ Vittal Gowda ಬುರುಡೆ ತಂದು ಕೊಟ್ಟಿದ್ದು ಅನ್ನುವಂತಹ ವಿಚಾರ ತಿಳಿದು ಬಂದಿದೆ. ಬುರುಡೆ ತಂದು ಕೊಟ್ಟಿದ್ದು ಯಾರು ಅನ್ನೋ ವಿಚಾರದ ಹಿಂದೆ ಬಿದ್ದ ಎಸ್ಐಟಿಗೆ ಇದೀಗ Vittal Gowda ಸಾಕಷ್ಟು ವಿಚಾರಗಳನ್ನ ರಿವೀಲ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ತಾನೇ ಈ ಬುರುಡೆ ತಂದಿದ್ದು ಅಂತ ಬಾಯ್ ಬಿಟ್ಟಿದ್ದಾರಾ? ಬುರುಡೇಸ್ನಲ್ಲಿ ಎಸ್ಐಟಿ ತನಿಖೆ ಚುರುಕುಗೊಂಡಿದೆ. ಬಂಗ್ಲೆಗುಡ್ಡದ ಬುರುಡೆ ರಹಸ್ಯದ ಬೆನ್ನೇರಿ ಹೊರಟಿದೆ ಎಸ್ಐಟಿ. ಬುರುಡೆ ಪ್ರಕರಣದಲ್ಲಿ Vittal Gowda, ಸೌಜನ್ಯ ಮಾವ Vittal Gowda ಹಾಗೂ ಪ್ರದೀಪ್ ಗೌಡ ಇವರಿಬ್ಬರಿಗೂ ಕೂಡ ಗ್ರಿಲ್ ಮಾಡಲಾಗ್ತಾ ಇದೆ. ರಾತ್ರಿ ಪೂರ್ತಿ ಎಸ್ಐಟಿ ಅಧಿಕಾರಿಗಳು ತೀವ್ರ ವಿಚಾರಣೆಯನ್ನ ನಡೆಸಿದ್ದಾರೆ. Vittal Gowda ಹಾಗೂ ಪ್ರದೀಪ್ ಗೌಡ ಇಬ್ಬರನ್ನು ಕೂಡ ವಿಚಾರಣೆ ನಡೆಸಿದ್ದಾರೆ. ಈ Vittal Gowda ಬುರುಡೆ ತಂದು ಕೊಟ್ಟಿದ್ದು ಅನ್ನುವಂತಹ ವಿಚಾರ ತಿಳಿದು ಬಂದಿದೆ. ಬುರುಡೆ ತಂದು ಕೊಟ್ಟಿದ್ದು ಯಾರು ಅನ್ನೋ ವಿಚಾರದ ಹಿಂದೆ ಬಿದ್ದ ಎಸ್ಐಟಿಗೆ ಇದೀಗ Vittal Gowda ಸಾಕಷ್ಟು ವಿಚಾರಗಳನ್ನ ರಿವೀಲ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ತಾನೇ ಈ ಬುರುಡೆ ತಂದಿದ್ದು ಅಂತ ಬಾಯ್ ಬಿಟ್ಟಿದ್ದಾರಾ? ಬುರುಡೇಸ್ನಲ್ಲಿ ಎಸ್ಐಟಿ ತನಿಖೆ ಚುರುಕುಗೊಂಡಿದೆ. ಬಂಗ್ಲೆಗುಡ್ಡದ ಬುರುಡೆ ರಹಸ್ಯದ ಬೆನ್ನೇರಿ ಹೊರಟಿದೆ ಎಸ್ಐಟಿ. ಬುರುಡೆ ಪ್ರಕರಣದಲ್ಲಿ Vittal Gowda, ಸೌಜನ್ಯ ಮಾವ Vittal Gowda ಹಾಗೂ ಪ್ರದೀಪ್ ಗೌಡ ಇವರಿಬ್ಬರಿಗೂ ಕೂಡ ಗ್ರಿಲ್ ಮಾಡಲಾಗ್ತಾ ಇದೆ. ರಾತ್ರಿ ಪೂರ್ತಿ ಎಸ್ಐಟಿ ಅಧಿಕಾರಿಗಳು ತೀವ್ರ ವಿಚಾರಣೆಯನ್ನ ನಡೆಸಿದ್ದಾರೆ. Vittal Gowda ಹಾಗೂ ಪ್ರದೀಪ್ ಗೌಡ ಇಬ್ಬರನ್ನು ಕೂಡ ವಿಚಾರಣೆ ನಡೆಸಿದ್ದಾರೆ. ಈ Vittal Gowda ಬುರುಡೆ ತಂದು ಕೊಟ್ಟಿದ್ದು ಅನ್ನುವಂತಹ ವಿಚಾರ ತಿಳಿದು ಬಂದಿದೆ. ಬುರುಡೆ ತಂದು ಕೊಟ್ಟಿದ್ದು ಯಾರು ಅನ್ನೋ ವಿಚಾರದ ಹಿಂದೆ ಬಿದ್ದ ಎಸ್ಐಟಿಗೆ ಇದೀಗ Vittal Gowda ಸಾಕಷ್ಟು ವಿಚಾರಗಳನ್ನ ರಿವೀಲ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ತಾನೇ ಈ ಬುರುಡೆ ತಂದಿದ್ದು ಅಂತ ಬಾಯ್ ಬಿಟ್ಟಿದ್ದಾರಾ? ಬುರುಡೇಸ್ನಲ್ಲಿ ಎಸ್ಐಟಿ ತನಿಖೆ ಚುರುಕುಗೊಂಡಿದೆ. ಬಂಗ್ಲೆಗುಡ್ಡದ ಬುರುಡೆ ರಹಸ್ಯದ ಬೆನ್ನೇರಿ ಹೊರಟಿದೆ ಎಸ್ಐಟಿ. ಬುರುಡೆ ಪ್ರಕರಣದಲ್ಲಿ Vittal Gowda, ಸೌಜನ್ಯ ಮಾವ Vittal Gowda ಹಾಗೂ ಪ್ರದೀಪ್ ಗೌಡ ಇವರಿಬ್ಬರಿಗೂ ಕೂಡ ಗ್ರಿಲ್ ಮಾಡಲಾಗ್ತಾ ಇದೆ. ರಾತ್ರಿ ಪೂರ್ತಿ ಎಸ್ಐಟಿ ಅಧಿಕಾರಿಗಳು ತೀವ್ರ ವಿಚಾರಣೆಯನ್ನ ನಡೆಸಿದ್ದಾರೆ. Vittal Gowda ಹಾಗೂ ಪ್ರದೀಪ್ ಗೌಡ ಇಬ್ಬರನ್ನು ಕೂಡ ವಿಚಾರಣೆ ನಡೆಸಿದ್ದಾರೆ. ಈ Vittal Gowda ಬುರುಡೆ ತಂದು ಕೊಟ್ಟಿದ್ದು ಅನ್ನುವಂತಹ ವಿಚಾರ ತಿಳಿದು ಬಂದಿದೆ.
ಬುರುಡೆ ತಂದು ಕೊಟ್ಟಿದ್ದು ಯಾರು ಅನ್ನೋ ವಿಚಾರದ ಹಿಂದೆ ಬಿದ್ದ ಎಸ್ಐಟಿಗೆ ಇದೀಗ Vittal Gowda ಸಾಕಷ್ಟು ವಿಚಾರಗಳನ್ನ ರಿವೀಲ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ತಾನೇ ಈ ಬುರುಡೆ ತಂದಿದ್ದು ಅಂತ ಬಾಯ್ ಬಿಟ್ಟಿದ್ದಾರಾ? ಪೊಲೀಸ್ನಲ್ಲಿ ಎಸ್ಐಟಿ ತನಿಖೆ ಚುರುಕುಗೊಂಡಿದೆ. ಬಂಗ್ಲೆಗುಡ್ಡದ ಬುರುಡೆ ರಹಸ್ಯದ ಬೆನ್ನೇರಿ ಹೊರಟಿದೆ ಎಸ್ಐಟಿ. ಬುರುಡೆ ಪ್ರಕರಣದಲ್ಲಿ Vittal Gowda, ಸೌಜನ್ಯ ಮಾವ Vittal Gowda ಹಾಗೂ ಪ್ರದೀಪ್ ಗೌಡ ಇವರಿಬ್ಬರಿಗೂ ಕೂಡ ಗ್ರಿಲ್ ಮಾಡಲಾಗ್ತಾ ಇದೆ. ರಾತ್ರಿ ಪೂರ್ತಿ ಎಸ್ಐಟಿ ಅಧಿಕಾರಿಗಳು ತೀವ್ರ ವಿಚಾರಣೆಯನ್ನ ನಡೆಸಿದ್ದಾರೆ. Vittal Gowda ಹಾಗೂ ಪ್ರದೀಪ್ ಗೌಡ ಇಬ್ಬರನ್ನು ಕೂಡ ವಿಚಾರಣೆ ನಡೆಸಿದ್ದಾರೆ. ಈ Vittal Gowda ಬುರುಡೆ ತಂದು ಕೊಟ್ಟಿದ್ದು ಅನ್ನುವಂತಹ ವಿಚಾರ ತಿಳಿದು ಬಂದಿದೆ. ಬುರುಡೆ ತಂದು ಕೊಟ್ಟಿದ್ದು ಯಾರು ಅನ್ನೋ ವಿಚಾರದ ಹಿಂದೆ ಬಿದ್ದ ಎಸ್ಐಟಿಗೆ ಇದೀಗ Vittal Gowda ಸಾಕಷ್ಟು ವಿಚಾರಗಳನ್ನ ರಿವೀಲ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ತಾನೇ ಈ ಬುರುಡೆ ತಂದಿದ್ದು ಅಂತ ಬಾಯ್ ಬಿಟ್ಟಿದ್ದಾರಾ? ಪೊಲೀಸ್ನಲ್ಲಿ ಎಸ್ಐಟಿ ತನಿಖೆ ಚುರುಕುಗೊಂಡಿದೆ. ಬಂಗ್ಲೆಗುಡ್ಡದ ಬುರುಡೆ ರಹಸ್ಯದ ಬೆನ್ನೇರಿ ಹೊರಟಿದೆ ಎಸ್ಐಟಿ. ಬುರುಡೆ ಪ್ರಕರಣದಲ್ಲಿ Vittal Gowda, ಸೌಜನ್ಯ ಮಾವ Vittal Gowda ಹಾಗೂ ಪ್ರದೀಪ್ ಗೌಡ ಇವರಿಬ್ಬರಿಗೂ ಕೂಡ ಗ್ರಿಲ್ ಮಾಡಲಾಗ್ತಾ ಇದೆ. ರಾತ್ರಿ ಪೂರ್ತಿ ಎಸ್ಐಟಿ ಅಧಿಕಾರಿಗಳು ತೀವ್ರ ವಿಚಾರಣೆಯನ್ನ ನಡೆಸಿದ್ದಾರೆ. Vittal Gowda ಹಾಗೂ ಪ್ರದೀಪ್ ಗೌಡ ಇಬ್ಬರನ್ನು ಕೂಡ ವಿಚಾರಣೆ ನಡೆಸಿದ್ದಾರೆ. ಈ Vittal Gowda ಬುರುಡೆ ತಂದು ಕೊಟ್ಟಿದ್ದು ಅನ್ನುವಂತಹ ವಿಚಾರ ತಿಳಿದು ಬಂದಿದೆ. ಬುರುಡೆ ತಂದು ಕೊಟ್ಟಿದ್ದು ಯಾರು ಅನ್ನೋ ವಿಚಾರದ ಹಿಂದೆ ಬಿದ್ದ ಎಸ್ಐಟಿಗೆ ಇದೀಗ Vittal Gowda ಸಾಕಷ್ಟು ವಿಚಾರಗಳನ್ನ ರಿವೀಲ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ತಾನೇ ಈ ಬುರುಡೆ ತಂದಿದ್ದು ಅಂತ ಬಾಯ್ ಬಿಟ್ಟಿದ್ದಾರಾ?